ಎಲ್ಲರಿಗೂ ಶುಭೋದಯ. Manjula Hanchinal ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ 9ನೇ ತರಗತಿ ವಿಜ್ಞಾನ ಭಾಗ 2, ಅಧ್ಯಾಯ 10, ಕೆಲಸ ಮತ್ತು ಶಕ್ತಿ. ಈ ಪಾಠದ ಮಧ್ಯದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ ಮಕ್ಕಳೇ. ಮೊದಲನೆಯ ಪ್ರಶ್ನೆ, ಒಂದು ಕಾಯದ ಮೇಲೆ 7 ನ್ಯೂಟನ್ನಷ್ಟು ಬಲ ವರ್ತಿಸಿದೆ. ಬಲದ ದಿಕ್ಕಿನಲ್ಲಿ ಅದರ ಸ್ಥಾನಪಲ್ಲಟ 8 ಮೀಟರ್. ಇದನ್ನು ಆ ಕಾಯದ ಮೇಲೆ ಸ್ಥಾನಪಲ್ಲಟದುದ್ದಕ್ಕೂ ವರ್ತಿಸಿದ ಬಲವೆಂದು ತೆಗೆದುಕೊಳ್ಳೋಣ. ಇಲ್ಲಿ ನಡೆದ ಕೆಲಸವೆಷ್ಟು? ಉತ್ತರ, ಕಾಯದ ಮೇಲೆ ವರ್ತಿಸಿದ ಬಲ F = 7 Newton, ಕಾಯದ ಸ್ಥಾನಪಲ್ಲಟ S = 8 metre, ನಡೆದ ಕೆಲಸ W = F × S. ಇಲ್ಲಿ ಕಾಯದ ಮೇಲೆ ವರ್ತಿಸಿದ ಬಲ 7 ನ್ಯೂಟನ್ ಇದೆ, ಕಾಯದ ಸ್ಥಾನಪಲ್ಲಟ 8 ಮೀಟರ್ ಇದೆ. 7 ಎಂಟ್ಲೆ 56 ಜೂಲ್ ಇದರ ಉತ್ತರವಾಗಿದೆ. ಎರಡನೆಯ ಪ್ರಶ್ನೆ, ಕೆಲಸ ನಡೆದಿದೆ ಎಂದು ಯಾವಾಗ ನಾವು ಹೇಳಬಹುದು? ಉತ್ತರ, ಕಾಯದ ಮೇಲೆ ಬಲ ಪ್ರಯೋಗವಾಗಿರಬೇಕು. ಎರಡನೇದಾಗಿ ಕಾಯವು ಸ್ಥಾನವನ್ನು ಬದಲಾಯಿಸಿರಬೇಕು. ಆವಾಗ ಕೆಲಸ ನಡೆದಿದೆ ಎಂದು ನಾವು ಹೇಳಬಹುದು. ಮೂರನೆಯ ಪ್ರಶ್ನೆ, ಒಂದು ಕಾಯದ ಮೇಲೆ ಅದರ ಸ್ಥಾನಪಲ್ಲಟದ ದಿಕ್ಕಿನಲ್ಲಿ ಬಲ ಪ್ರಯೋಗವಾದಾಗ ನಡೆದ ಕೆಲಸದ ಯುಕ್ತಿಯೊಂದನ್ನು ಬರೆಯಿರಿ. ಉತ್ತರ, ನಡೆದ ಕೆಲಸ = ಕಾಯದ ಮೇಲೆ ವರ್ತಿಸಿದ ಬಲ ಇಂಟು ಕಾಯದ ಸ್ಥಾನಪಲ್ಲಟ. ಅಂದರೆ ನಡೆದ ಕೆಲಸ F × S. ನಾಲ್ಕನೆಯ ಪ್ರಶ್ನೆ, ವ್ಯಾಖ್ಯಾನಿಸಿ ಒಂದು ಜೂಲ್ ಕೆಲಸ. ಉತ್ತರ, ಒಂದು ಕಾಯದ ಮೇಲೆ 1 ನ್ಯೂಟನ್ ಬಲ ಪ್ರಯೋಗಿಸಿದಾಗ ಅದು ಬಲ ಪ್ರಯೋಗಿಸಿದ ದಿಕ್ಕಿನಲ್ಲಿ 1 ಮೀಟರ್ ದೂರ ಕ್ರಮಿಸಿದರೆ ನಡೆದ ಕೆಲಸ 1 ಜೂಲ್. ಐದನೆಯ ಪ್ರಶ್ನೆ, ಒಂದು ಜೊತೆ ಎತ್ತುಗಳು ನೇಗಿಲ ಮೇಲೆ 140 ನ್ಯೂಟನ್ನಷ್ಟು ಬಲ ಪ್ರಯೋಗಿಸುತ್ತವೆ. ಉಳುಮೆ ಮಾಡಬೇಕಾದ ಭೂಮಿಯ 15 ಮೀಟರ್ ಉದ್ದವಿದೆ. ಹಾಗಾದರೆ ಈ ಉದ್ದದ ಭೂ ಉಳುಮೆಯಲ್ಲಿ ನಡೆದ ಕೆಲಸ ಎಷ್ಟು? ಉತ್ತರ, ಎತ್ತುಗಳು ನೇಗಿಲ ಮೇಲೆ ವರ್ತಿಸಿದ ಬಲ F = 140 Newton, ಉಳುಮೆ ಮಾಡಬೇಕಾದ ಭೂಮಿಯ ಉದ್ದ S = 15 metre, ನಡೆದ ಕೆಲಸ W = F × S. F 140 Newton ಇದೆ, ಉಳುಮೆ ಮಾಡಬೇಕಾದ ಭೂಮಿಯ ಉದ್ದ 15 ಮೀಟರ್. 140 ಇಂಟು 15, ಇದರಿಂದ ಬರುವ ಉತ್ತರ 2100 ಜೂಲ್. ಆರನೆಯ ಪ್ರಶ್ನೆ, ಕಾಯವೊಂದರ ಚಲನಶಕ್ತಿ ಎಂದರೇನು? ಉತ್ತರ, ಕಾಯವು ತನ್ನ ಚಲನ ಸ್ಥಿತಿಯಿಂದ ಗಳಿಸಿಕೊಂಡ ಶಕ್ತಿಯನ್ನು ಚಲನಶಕ್ತಿ ಎನ್ನುವರು. ಏಳನೆಯ ಪ್ರಶ್ನೆ, ಕಾಯದ ಚಲನಶಕ್ತಿಯನ್ನು ನಿರೂಪಿಸುವ ಯುಕ್ತಿಯನ್ನು ಬರೆಯಿರಿ. ಉತ್ತರ, ಎಂ ರಾಶಿಯ ಕಾಯವು ವಿ ವೇಗದಿಂದ ಚಲಿಸುತ್ತಿದ್ದರೆ ಅದು ಗಳಿಸಿಕೊಂಡ ಚಲನಶಕ್ತಿ equal to E K equal to 1/2 m v square. ಎಂಟನೆಯ ಪ್ರಶ್ನೆ, 5 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಿರುವ ಎಂ ರಾಶಿ ಇರುವ ಕಾಯದ ಚಲನಶಕ್ತಿ 25 ಜೂಲ್ ಆದರೆ ವೇಗ ದ್ವಿಗುಣಗೊಂಡಾಗ ಅದರ ಚಲನಶಕ್ತಿ ಎಷ್ಟು? 3 ಪಟ್ಟು ವೇಗ ಹೆಚ್ಚಿಸಿದಾಗ ಅದರ ಚಲನಶಕ್ತಿ ಎಷ್ಟು? ಉತ್ತರ, ಕಾಯದ ವೇಗ ವಿ ಈಕ್ವಲ್ ಟು 5 ಮೀಟರ್ ಪರ್ second, ಕಾಯದ ಚಲನಶಕ್ತಿ ಇ ಕೆ ಈಕ್ವಲ್ ಟು 25 ಜೂಲ್. ಕಾಯದ ರಾಶಿ ನಾವು ಕಂಡುಹಿಡಿಯಬೇಕಾಗಿದೆ. ಎಂ ಈಕ್ವಲ್ ಟು ಎಷ್ಟು? E K equal to 1/2 m v square. ಇಲ್ಲಿ ಇ ಕೆ ಈಕ್ವಲ್ ಟು 25 joule, 1/2 into m into 5 into 2, 25 into 2 ಅಂದರೆ ಇದು m equal m into 25. M equal to 25 into 2 50 divided by 2, ಇದು 25 ಕೆಜಿ ಆಗಿದೆ. ಕಾಯದ ವೇಗ ದ್ವಿಗುಣಗೊಂಡಾಗ ವಿ ಈಕ್ವಲ್ ಟು 10 ಮೀಟರ್ ಪರ್ ಸೆಕೆಂಡ್, ಅದರ ಚಲನ ಶಕ್ತಿ E K equal to 1/2 m v square. E K equal to 1/2 into 25 10 bracket square. E K equal to 1/2 into 25, ಹತ್ತು ಹತ್ತಲೆ 100. E K equal to 1250 joule ಉತ್ತರ ಬರುತ್ತದೆ. ಕಾಯದ ವೇಗ 3 ಪಟ್ಟು ಹೆಚ್ಚಾದಾಗ ವಿ ಈಕ್ವಲ್ ಟು 15 ಮೀಟರ್ ಪರ್ ಸೆಕೆಂಡ್, ಅದರ ಚಲನ ಶಕ್ತಿ E K equal to 1/2 m v square. E K equal to 1/2 into 25 into 15 square. E K equal to 1/2 into 25 into 15, ಹದಿನೈದಲೆ 225.
ಇದನ್ನು ಗುಣಿಸಿದಾಗ ಬರುವ ಉತ್ತರ 5625 ಡಿವೈಡೆಡ್ ಬೈ 2. ಇದರಿಂದ ಬರುವ ಉತ್ತರ 2812.5 ಜೂಲ್. ಇನ್ನು ಒಂಬತ್ತನೆಯ ಪ್ರಶ್ನೆ, ಸಾಮರ್ಥ್ಯ ಎಂದರೇನು? ಉತ್ತರ, ಕೆಲಸ ಮಾಡುವ ದರ ಅಥವಾ ಶಕ್ತಿ ವರ್ಗಾವಣೆಯಾಗುವ ದರವನ್ನು ಸಾಮರ್ಥ್ಯ ಎನ್ನುವರು. 10ನೆಯ ಪ್ರಶ್ನೆ, ಒಂದು ವ್ಯಾಟ್ ಸಾಮರ್ಥ್ಯವನ್ನು ವ್ಯಾಖ್ಯಾನಿಸಿ. ಉತ್ತರ, ಒಂದು ಸೆಕೆಂಡಿನಲ್ಲಿ 1 ಜೌಲ್ನಷ್ಟು ಕೆಲಸ ನಡೆದರೆ ಅದರ ಸಾಮರ್ಥ್ಯ 1 ವ್ಯಾಟ್. 11ನೆಯ ಪ್ರಶ್ನೆ, ಒಂದು ವಿದ್ಯುತ್ ದೀಪವು 10 ಸೆಕೆಂಡಿನಲ್ಲಿ 1000 ಜೂಲ್ನಷ್ಟು ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸಿಕೊಳ್ಳುತ್ತದೆ. ಹಾಗಾದರೆ ಅದರ ಸಾಮರ್ಥ್ಯವೆಷ್ಟು? ಉತ್ತರ, ನಡೆದ ಕೆಲಸ ಡಬ್ಲ್ಯೂ ಈಕ್ವಲ್ ಟು 1000 ಜೂಲ್, ಕಾಲ ಅಂದರೆ ಟಿ ಈಕ್ವಲ್ ಟು 10 ಸೆಕೆಂಡ್, ಸಾಮರ್ಥ್ಯ P equal to W divided by T equal to W 1000, ಕಾಲ 10 ಸೆಕೆಂಡ್ ಇದೆ. ಹತ್ತು ಒಂದಲೇ ಹತ್ತು, ನೂರಲೆ ಒಂದು ನೂರು ಡಬ್ಲ್ಯೂ. 12ನೆಯ ಪ್ರಶ್ನೆ, ಸರಾಸರಿ ಸಾಮರ್ಥ್ಯವನ್ನು ವ್ಯಾಖ್ಯಾನಿಸಿ. ಉತ್ತರ, ಒಂದು ಕಾಯ ಒಟ್ಟು ಕೆಲಸ ನಿರ್ವಹಿಸಲು ತೆಗೆದುಕೊಂಡ ಒಟ್ಟು ಕಾಲವನ್ನು ಆ ಕಾಯದ ಸರಾಸರಿ ಸಾಮರ್ಥ್ಯ ಎನ್ನುವರು. ಸರಾಸರಿ ಸಾಮರ್ಥ್ಯ ಈಕ್ವಲ್ ಟು ನಡೆದ ಒಟ್ಟು ಕಾಲ ಡಿವೈಡೆಡ್ ಬೈ ತೆಗೆದುಕೊಂಡ ಒಟ್ಟು ಕಾಲವಾಗಿದೆ. ಅಂದರೆ ಸರಾಸರಿ ಸಾಮರ್ಥ್ಯವನ್ನು ಕಂಡುಹಿಡಿಯಲು ನಡೆದ ಒಟ್ಟು ಕಾಲಕ್ಕೆ ತೆಗೆದುಕೊಂಡ ಒಟ್ಟು ಕಾಲದಿಂದ ಭಾಗಿಸಿದಾಗ ನಮಗೆ ಸರಾಸರಿ ಸಾಮರ್ಥ್ಯ ದೊರೆಯುತ್ತದೆ. ಮಕ್ಕಳೇ, ಇದುವರೆಗೂ ಪಾಠ 10 ಕೆಲಸ ಮತ್ತು ಶಕ್ತಿ ಪಾಠದ ಸಂಪೂರ್ಣ ಮಧ್ಯಂತರ ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋ ವೀಕ್ಷಿಸಿದಂತಹ ಎಲ್ಲ ಮುದ್ದು ಮಕ್ಕಳಿಗೆ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.